ಹಲೋ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಹುಬ್ಬಳ್ಳಿ ಮತ್ತು ವರಂಗಲ್ ಮಾರುಕಟ್ಟೆಯಲ್ಲಿ ಈ ಸೋಮವಾರ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳನ್ನು ನಾವು ನೋಡ್ತಾ ಇದ್ದೀವಿ. ದಿನಾಂಕ ಹದಿನೆಂಟು ಮಾರ್ಚ್ ಇಪ್ಪತ್ತು ಇಪ್ಪತ್ತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಹುಬ್ಬಳ್ಳಿ ಮಾರ್ಕೆಟಲ್ಲಿ ನಾವು ಮೊದಲಾಗಿ ನೋಡ್ತಾ ಇದ್ದೀವಿ. ಇಲ್ಲಿ ಬಂದು ಕಡ್ಡಿ ಒಣಮೆಣಸಿನಕಾಯಿನೇ ನೋಡ್ತಿದ್ದೀವಿ. ಇಲ್ಲಿ ಕಡಿಮೆ ಬೆಲೆ ನೋಡಿದ್ರೆ ಹನ್ನೆರಡು ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಕಡಿಮೆ ಬೆಲೆ ಎಂದು ಹೋಗಿದೆ. ಇನ್ನು ಹೆಚ್ಚಿನ ಬೆಲೆ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಎಂಬುದು ಟಾಪ್ ಕ್ವಾಲಿಟಿ ಇರುವಂತಹ ಒಣಮೆಣಸಿನಕಾಯಿ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಹೋಗಿದೆ ಹುಬ್ಬಳ್ಳಿ ಮಾರ್ಕೆಟಲ್ಲಿ. ಇನ್ನು ಮಧ್ಯಸ್ಥ ಬೆಲೆ ನೋಡಿದ್ರೆ ಎಂಟು ಸಾವಿರ ನೂರ ಐವತ್ತೈದು ರೂಪಾಯಿ ಮಧ್ಯಸ್ಥ ಬೆಲೆ ಎಂಬುದು ಹೋಗಿದೆ ಸ್ನೇಹಿತರೆ. ಅಂದರೆ ಟಾಪ್ ವಾಗಿರುವಂತಹ ಒಣಮೆಣಸಿನಕಾಯಿ ಮಾತ್ರ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಎಂಬುದು ಹೋಗಿದೆ. ಇನ್ನು ನಾವು ಮಧ್ಯಸ್ಥ ಬೆಲೆ ಎಂಟು ಸಾವಿರ ನೂರ ಐವತ್ತೈದು ರೂಪಾಯಿ ರೇಟ್ ಎಂಬುದು ಇದೆ ಸ್ನೇಹಿತರೆ. ಇದಿಷ್ಟು ಹುಬ್ಬಳ್ಳಿ ಕೃಷಿ ಮಾರ್ಕೆಟ್ ಸಂಬಂಧಿಸಿದ್ದು. ಇನ್ನು ನಾವು ವರಂಗಲ್ ವರಂಗಲ್ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ. ಇದು ತೆಲಂಗಾಣ ಮಾರ್ಕೆಟ್ ಸಂಬಂಧಿಸಿದ್ದು. ಆ, ತೇಜ ಒಣಮೆಣಸಿನಕಾಯಿ ನೋಡಿದರೆ ಇಲ್ಲಿ ಆ, ಗರಿಷ್ಠವಾಗಿ ರೇಟ್ ಎಂಬುದು ಹದಿನೇಳು ಸಾವಿರ ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಕಡಿಮೆ ಬೆಲೆ ನೋಡಿದ್ರೆ ಹನ್ನೆರಡು ಸಾವಿರ ರೂಪಾಯಿ ರೇಟ್ ಎಂಬುದು ಅವರಿಂದ ಆ, ಕಡಿಮೆ ಬೆಲೆಯಿಂದ ಗರಿಷ್ಠ ಬೆಲೆ ಹದಿನೇಳು ಸಾವಿರ ರೂಪಾಯಿ. ಇನ್ನು ಮೂರು ನಾಲ್ಕು ಒಂದು ನಂಬರ್ ಒಣಮೆಣಸಿನಕಾಯಿ ಬಂದು ಗರಿಷ್ಠ ಬೆಲೆ ಹತ್ತೊಂಬತ್ತು ಸಾವಿರ ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ವಂಡರ್ ಹಾಟ್ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ ಹದಿನಾರು ಸಾವಿರ ರೂಪಾಯಿ ರೇಟ್ ರೇಟ್ ಎಂಬುದು ಹೋಗಿದೆ. ಡಬಲ್ ಫೈವ್ ತ್ರೀ ಒನ್ ಒಣಮೆಣಸಿನಕಾಯಿ ನೋಡಿದ್ರೆ ಹದಿಮೂರು ಸಾವಿರ ರೂಪಾಯಿ ರೇಟ್ ಎಂಬುದು ವರಂಗಲ್ ಮಾರ್ಕೆಟ್ನಲ್ಲಿ ಆ, ಬೆಲೆ ಎಂಬುದು ನಡೀತಿದೆ ಸ್ನೇಹಿತರೆ. ಇದಿಷ್ಟು ಆ, ವರಂಗಲ್ ಮತ್ತು ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ನಡೆಂತಹ ನಡೆದಂತಹ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ದಿನಾಂಕ ಬಂದು ಹದಿನೆಂಟು ಮಾರ್ಚ್ ಇಪ್ಪತ್ತಿಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಆ, ಬೆಲೆಗಳ ವಿವರಗಳಿಗಾಗಿ ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.